ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಅಧ್ಯಯನ ಸಾಮಗ್ರಿಗಳ ಕಿಟ್ಟನ್ನು ವಿತರಣೆ ಮಾಡಲಾಯಿತು. ಆಗಸ್ಟ್ 12ರಂದು ತಮ್ಮ ಜನ್ಮದಿನವನ್ನು ಆಚರಿಸಿಕೊಳ್ಳುತ್ತಿರುವ ರೋ ಇಂ ವಿಜಯಕುಮಾರ್ ಹೊಸೂರ್ ಅವರು ಅಧ್ಯಯನ ಸಾಮಗ್ರಿಗಳ ಕಿಟ್ಟನ್ನು ವಿದ್ಯಾರ್ಥಿಗಳಿಗೆ ನೀಡಿದರು. ಅಧ್ಯಕ್ಷತೆಯನ್ನ ವಹಿಸಿದ ರೋಟರಿ ಕ್ಲಬ್ ಬಾಗಲಕೋಟ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಹದಲಿ, ಖಜಾಂಚಿಯಾದ ಪ್ರಕಾಶ್ ಬೋತಾಲ್, ಪಿಡಿಜಿ ಡಾಕ್ಟರ್ ಗಿರೀಶ್ ಮಾಸ್ಕುಲರ್. ಭಾಗವಹಿಸಿದ ರೋಟರಿ ಕ್ಲಬ್ನಲ್ಲಿ ಸದಸ್ಯರು ಸಂತೋಷ್ ಕೊಠಾರಿ, ಸಂತೋಷ್ ನವಲಗಿ, ಸಂತೋಷ್ ಮುರ್ನಾಳ್, ಅಶೋಕ್ ಸಿರಬೂರ್, ವಿಶ್ವನಾಥ್ ವೈಜಪುರ್, ರವಿ ಪಾಟೀಲ್, ಸುರೇಂದ್ರ ಕುಮಾರ್, ಡಾಕ್ಟರ್ ಪ್ರಹ್ಲಾದ್ ಹುಲ್ಗೋಲ್, ಪರಶುರಾಮ್ ಮುಳಗುಂದ್, ಮಧು ದೇಸಾಯಿ ಹಾಗೂ ಇನ್ನಿತರರು ಭಾಗವಹಿಸಿದರು. ಇನ್ನರ್ವಿಲ್ ಕ್ಲಬ್ ಬಾಗಲಕೋಟ್ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ, ಸದಸ್ಯರು ಭಾಗವಹಿಸಿದರು.
ನುಡಿಗಳು ಇಲ್ಲಿ ಮಾತನಾಡುವವರು ಇದ್ದರೆ ನಾವು ಹೇಳಬೇಕು.
ನೀವು ಮಾತಾಡ್ತಾರೆ ಸರ್, ಮೊದಲು
ಆಯ್ತು. ಇಲ್ಲಿ ಮಲ್ಲಿಕಾರ್ಜುನ್ ಹದ್ದಿಯವರು, ಪ್ರೆಸಿಡೆಂಟ್, ರೋಟರಿ ಕ್ಲಬ್.